ಫ್ರೆಂಡ್ಸ ಬರ್ರಿ, ಮಸ್ತ್ ಆಗಿರುವಂತ ಹೊಸ ಹೊಸ ಕಲೆಕ್ಷನ್ಗಳು ಬಂದವ, ನಿಮ್ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇಲ್ಲಿ ಮೊದಲೇದಾಗಿ ನೋಡ್ರಿ, ಈ ತರದ ಸೀರೆಗೆ ಡಿಮ್ಯಾಂಡ್ ಭಾಳ ಐತಂತಾನೆ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಸಖತ್ತಾಗೈತಿ ಸೀರೆ ಅಂತೂ, ಲುಕ್ ನೀವು ನೋಡ್ತಿರ್ಬೋದು. ಫುಲ್ ಈ ಸೀರೆ ಟ್ರೆಡಿಷನಲ್ ಅಂತ ಹೇಳ್ಬೋದು. ಇದು ಮೊನ್ನೆ ನಾನು ತಂದು ಗುಟ್ಟೇನೆ ತಂದು ಪುರ್ಸತ್ತಿಲ್ಲದ ಮೂರ್ ಸೀರೆ ಸೇಲ್ ಆಗ್ಬಿಟ್ಟು ಆಲ್ರೆಡಿ. ಸೊ ಇದು ಒಂದ್ ಪೀಸ್ ಉಳ್ಕೊಂಡೈತಿ, ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್. ಬಟ್ ಇದ್ರೊಳಗ ನಾನು ಒಳ್ಳಿ ರೀಕಲೆಕ್ಷನ್ ಮಾಡ್ಬೇಕಂತಂದ್ರ ಆ ನಾ ಏನ್ ತರಿಸಿನ ಅಲ್ಲೇನೆ ಖಾಲಿ ಆಗ್ಯಾವ ಅಂತ ಹೇಳ್ಯಾರ. ಸೊ ಅಲ್ಲಿಂದ ಮತ್ತೆ ನಾನು ಹೇಳೀನಿ, ಈ ತರ ನೀವು ಸ್ಟಾಕ್ ಹಾಕ್ಸಿದ್ರಂದ್ರ ಫಸ್ಟ್ ನನಗೆ ಇನ್ಫಾರ್ಮ್ ಮಾಡ್ರಿ ಅಂತೇಳಿ ಹ್ಞೂ ಅಂತ ಹೇಳ್ಯಾರ. ಬಟ್ ಇದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಸಖತ್ತಾಗೈತ್ರಿ ಫ್ರೆಂಡ್ಸ. ಒಂದೊಂದು ಈ ತರ ಟಿಕ್ಲಿ ವರ್ಕ್ನೊಳಗೆ ಬರ್ತಾವ ನೋಡ್ರಿ ಬ್ಲೌಸ್ಗಳು, ಚುಚ್ಚುತ್ತಾವ್ರಿ ಮೈಗೆಲ್ಲ, ಒಂಥರ ಕಿರಿಕಿರಿ ಆದಂಗ ಅನಿಸ್ತೈತಿ. ಇದು ಎಕ್ದಮ್ ಸ್ಮೂತ್ ರೀ. ಸೊ ನಿಮ್ಗೆ ಇದು ಗೊತ್ತಾಗ್ತಿರ್ಬೋದು ನೋಡ್ರಿ, ಟಿಕ್ಲಿ ಕಾಣಕತ್ತದ, ಸ್ಟೋನ್ ವರ್ಕ್ ಕಾಣಕತ್ತದ.
ಹ್ಮ್
ಸೊ ಸೀರೆ ಅಂತೂ ಎಕ್ದಮ್ ಮಸ್ತ್ ಐತ್ರಿ. ಇಲ್ಲಿ ಮುಂದಕ್ಕೆ ಬಾ, ಇಲ್ಲೆಲ್ಲ ಈ ತರ ಗೋಲ್ಡನ್ ಲೈನಿಂಗ್ ಬರ್ತದ ನೋಡ್ರಿ, ಈ ತರ ಗೋಲ್ಡನ್ ಲೈನಿಂಗ್ ಬರ್ತೈತಿ. ಸೀರೆ ನೋಡ್ರಿ ಎಷ್ಟ್ ಚಂದ ಐತಿ, ಮೆತ್ತಗೈತಿ. ಇದು ಕೂಡ ನೆಟ್ಟಿನಾಗ ಬರ್ತೈತಿ, ಇದು ಈ ತರ ಬರ್ತೈತಿ ನೋಡ್ರಿ. ಆಲ್ ಸೀರೆ ಎಲ್ಲ ಇದೇ ತರ ಬರ್ತೈತಿ. ನಿಮ್ ಕ್ಯಾಟ್ಲಾಗ್ ತೋರಿಸ್ತೀನಿ ನೋಡ್ರಿ. ಬ್ಲೌಸ್ ಈ ತರ ಬರ್ತದ ನೋಡ್ರಿ. ಇದು ಸೂಪರ್ ಅಂದ್ರ ಸೂಪರ್ ಐತ್ರಿ ಫ್ರೆಂಡ್ಸ್. ಇದ್ರೊಳಗ ನಮ್ ಸರನು ಕೂಡ ಕೇಳ್ಯಾಳ, ಬಟ್ ನೆಕ್ಸ್ಟ್ ನನಗೆ ಸದ್ಯಕ್ಕೆ ನನ್ ಗಿರಾಕಿಗ ಒಂದೇ ಉಳ್ಕೊಂಡೈತಿ. ನೆಕ್ಸ್ಟ್ ಟೈಮ್ ಬಂದು ಅಂದ್ರೆ ನಿಂಗೆ ಕೊಡ್ತೀನಿ ಅಂತ ಕೇಸ್ ಹೇಳಿ ನಮ್ ಸರುಗು ನಾನು. ಸೊ ನಮ್ಮವ್ರಿಗೆ ಕೊಡೋಕ್ ಸೀರೆ ಒಂದಂದ್ರೆ ಒಂದೇ ಉಳ್ಕೊಂಡೈತಿ, ಯಾರಿಗುಂಟು ಯಾರಿಗಿಲ್ಲ ಅನ್ನೋ ತರ ಸಿಕ್ಕಾಪಟ್ಟೆ ಮೆತ್ತಗೈತ್ರಿ ಸೀರೆ ಅಂತ ಕೂಡ. ನಿಮ್ಗ ಬೇಕಿದ್ರ ಫಟ್ ಅಂತೇಳಿ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡ್ರಿ. ಯಾರ್ ಫಸ್ಟ್ ನೀವು ಅಮೌಂಟ್ ಹಾಕ್ತಿರಿ ಅವ್ರಿಗೆ ಈ ಸೀರೆ ಸಿಗ್ತೈತಿ. ಒಂಥರ ನನಗ್ ನಿನಗಂತ ಬಡ್ದಾಡ್ತಾರ ಅಂತ ಹೇಳ್ತಾರ ನೋಡ್ರಿ, ಆ ತರ ಸೀರೆ ಬಂದು ಗುಟ್ಟೆನೆ ಮೂ ನಾಲ್ಕ ನಾಲ್ಕಂದ್ರ ನಾಲ್ಕ ತರ್ಸಿದ್ದೆ. ಬಟ್ ಆಕ್ಚುಲಿ ನಾ ಹಾಕಿದ ಕಲರ್ ಬಿಟ್ಟು ಬೇರೆ ಕಲರ್ ಕಳ್ಸಿದ್ರು ಬೇಜಾರಾಗಿತ್ತು. ಬಟ್ ಅಂದ್ರೂ ಕೂಡ ಸೀರೆ ಹೋಗ್ಬಿಟ್ಟವ. ಈ ಸದ್ಯಕ್ಕೆ ನಮ್ಮ ಒಂದು ಬಿಸ್ನೆಸ್ ಒಳಗ ಇದು ಮಸ್ತ್ ಸೀರೆ ವ್ಯಾಪಾರ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಒಳ್ಳೆ ಹಾಕ್ಸ್ಬೇಕಂದ್ರೆ ಸಿಕ್ಕಿಲ್ಲ, ನೆಕ್ಸ್ಟ್ ಟೈಮ್ ನೋಡಮಂತ. ಏ ಪಿಲ್ಲೆ ಯಾಕೋ. ಸೊ ಇದೊಂದು ಸೀರೆನ ತರ್ಸಿ ನೋಡ್ರಿ, ಎಲ್ಲಾ ತರದ್ದು ಒಂದೊಂದು ಇರ್ಲಿ ಅಂತೇಳಿ. ಇದನ್ನು ಕೂಡ ಅಷ್ಟೇ ನೋಡ್ರಿ, ಇದು ಕೈಯಾಗ ನಿಮ್ಗ ಗಸ್ತಿ ತರ ಕಾಣಿಸ್ತೈತಿ ನೋಡ್ರಿ ಫ್ರೆಂಡ್ಸ್, ಇಷ್ಟೈತಿ. ಬಟ್ ಈ ತರದ್ದು ಕೆಲವೊಂದಿಷ್ಟು ಜಂಪರ್ಗಳು ಮೈಯಾಗ ಉಟ್ಕೊಂಡ್ರ ಒಂಥರ ಅನ್ಕಂಫರ್ಟಬಲ್ ಅಂತ ಅನಸ್ತೈತ್ರಿ, ಚುಚ್ಚಿದಂಗ ಡಿಸೈನ್ ಇರ್ತಾವ. ಬಟ್ ಈ ಸೀರೆ ಅಂತೂ ಕೂಡ ಅಷ್ಟು ಮೆತ್ತಗೈತಿ. ನಿಮ್ಗ ಲೈಟ್ ವೇಟ್ ಸೀರೆ ಅಂತ ನೋಡ್ರಿ, ವೇಟ್ ಲೆಸ್ ಸೀರೆ ಐತಿ. ಬಟ್ ಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ್. ಸೀರೆ ಅಂತೂ ನಿಮ್ಗ ವೇರ್ ಮಾಡಿದ್ರಪ್ಪ ಅಂದ್ರ ಮಸ್ತ್ ಲುಕ್ ಕೊಡ್ತೈತಿ. ಪಾರ್ಟಿ ವೇರ್ ಸೀರೆ ಅಂತ ಹೇಳ್ಬೋದು. ಸ್ಟೋನ್ ನೋಡ್ರಿ ಎಷ್ಟು ಸಿ ಇಡೀ ಸೀರೆಗೆಲ್ಲ ಈ ತರ ಸ್ಟೋನ್ ಬರ್ತೈತಿ. ಇದಕ್ಕ ಈ ತರ ರನ್ನಿಂಗ್ ಬ್ಲೌಸ್ ಕೂಡ ಬರ್ತೈತಿ ನೋಡ್ರಿ. ಈ ಬ್ಲೌಸ್ಗೆ ಈ ಸೀರೆ ಲುಕ್ ಹೆಚ್ಚಾಗತ್ತ ಅಂತ ಹೇಳ್ಬೋದು. ಫುಲ್ ಸ್ಟೋನ್ ಸ್ಟೋನ್ ಕಾಣಕತ್ತಾವಿಲ್ಲ, ಸ್ಟೋನ್ ಅಂತೂ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ.
ಹ್ಮ್
ಸೊ ಇದನ್ನು ಕೂಡ ಒಂದು ಅವೈಲೇಬಲ್ ಐತಿ. ಫ್ಯಾನ್ಸಿ ಸೀರೆ ಒಳಗೂ ಇರ್ಲಿ ನಮ್ಮ ಕಸ್ಟಮರ್ಸ್ಗೆ ಅಂತೇಳಿ ತರ್ಸಿನಿ. ಅದ್ರದ್ದು ಕ್ಯಾಟ್ಲಾಗ್ ಇಲ್ಲ ಐತಿ ನೋಡ್ರಿ ಮುಂದ್ಕತ್ತ. ಸೊ ಇದು ಫುಲ್ ಕ್ಯಾಟ್ಲಾಗ್ ಹೆಂಗ ಐತಿ ನೋಡ್ರಿ.
ಇದೇ ತರನ ಸೀರೆ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಸೊ ಇವಾಗಂತೂ ಇವು ನಾಲ್ಕು ಸೀರೆಗಳು ಯಾರು ತಗೊಂತಿರೋ ಗೊತ್ತಿಲ್ಲ, ಫಸ್ಟ್ ಬುಕ್ ಮಾಡ್ದವ್ರಿಗೆ ಫಸ್ಟ್ ಅಮೌಂಟ್ ಹಾಕ್ದವ್ರಿಗೆ ಈ ಸೀರೆಗಳನ್ನ ನಾ ಕೊಟ್ಟು ಬಿಡ್ತೀನಿ. ಬಟ್ ಈ ಸೀರೆ ರೇಟ್ ಹೇಳಿದ್ರೆ ನೀವು ದಂಗ್ ಆಗ್ಬೇಕಾ, ಅಷ್ಟು ಕಡಿಮೆ ರೇಟ. ಸೊ ಆ ರೇಟ್ನೊಳಗ ನಿಮ್ಗ ಹೊರಗಡೆ ಒಂದೇ ಸೀರೆ ಸಿಗ್ತೈತಿ, ನನ್ನ ಹತ್ರ ನಿಮ್ಗ ಎರಡ್ ಸೀರೆ ಕೊಡ್ತೀನಿ. ಹೊರಗಡೆ ಒಂದ್ ಸೀರೆ ಸಿಗೋ ರೇಟ್ನೊಳಗ ನನ್ನ ಹತ್ರ ನಾನು ಎರಡ್ ಸೀರೆ ಕೊಡಕತ್ತೀನಿ. ಸೊ ಈ ಪ್ಯಾಕಿಂಗ್ ನೋಡ್ರಿ, ನೀವು ಬೇಕಾದ್ರೆ ಇದು ಫೋಟೋ ತೆಗೆದ ನಿಮ್ಮ ಹತ್ರದ ಅಂಗಡಿಗಳಿಗೆ ಹೋಗಿ ಈ ತರ ಪ್ಯಾಕಿಂಗ್ ಇರುವಂತ ಸೀರೆ ರೇಟ್ ಎಷ್ಟಂತ ಕೇಳಿ ಬೇಕಿದ್ರೆ ನನ್ನ ಬಲ್ಯಕ್ ನೀವು ಸೀರೆ ತಗೋರಿ, ನಿಮ್ಗೆ ಗೊತ್ತಾಗ್ತೈತಿ. ಸೂಪರ್ ಅಂದ್ರ ಸೂಪರ್ ಆಗಿರುವಂತ ಸೀರೆ. ಸೊ ಇದನ್ನ ಒಂದು ಓಪನ್ ಮಾಡ್ತೀನಂತ. ಸೊ ಇದ್ರ ಮೊದಲು ನೋಡ್ಕೊಂಬೋರಿ, ಈ ತರ ಪ್ಯಾಕಿಂಗ್ ಬರ್ತೈತಿ ನೋಡ್ರಿ. ಪ್ಯಾಕಿಂಗ್ ನೋಡೇ ಇಷ್ಟ ಆಗ್ಬಿಡ್ತು. ಇಷ್ಟೇ ಪ್ಯಾಕಿಂಗ್ ಒಳಗೆ ಇದು ಇಷ್ಟೇ ಮೆತ್ತಗ ಸೀರೆ ಕುಂತೈತಂದ್ರ ಇದು ಎಷ್ಟು ಸ್ಮೂತ್ ಆಗಿರ್ತೈತಿ ನೀವೇ ಯೋಚನೆ ಮಾಡ್ರಿ. ಇದ್ರೊಳಗ ನಾನು ನಾಲ್ಕಂದ್ರ ಹನ್ನೆರಡು ಕಲರ್ ಇದ್ದವ್ರಿ, ಬಟ್ ಆರಿಸಿ ನಾಲ್ಕು ಕಲರ್ ನಾ ಚಾಯ್ಸ್ ಮಾಡಿ ನೋಡ್ರಿ ಫ್ರೆಂಡ್ಸ. ಸೊ ಇದ್ರೊಳಗ ಕಲರ್ಸ್ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಕ್ಯಾಟ್ಲಾಗ್ ನೋಡ್ರಿ, ಕಲರ್ ಅಂತೂ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಎಲ್ಲಾನು ಕೂಡ ಕಾಮನ್ ಕಲರ್ ಅಲ್ಲ, ಎಲ್ಲ ಕಾಂಬಿನೇಷನ್ ಈ ಬಾರ್ಡ್ರಿಗೆ ಈ ಕಲರ್ಗೆ ಸೂಪರ್ ಆಗಿರುವಂತ ಕಾಂಬಿನೇಷನ್. ಇದು ಯಾವ ತರ ಪ್ಯಾಕ್ ಮಾಡ್ಯಾರ, ಯಾವ ತರ ಇದನ್ನ ಮಡಕಿ ಮಾಡ್ಯಾರ ನೀವು ನೋಡ್ತಿರ್ಬೋದು. ಇದು ಒಂದು ಕಲರ್ ಐತ್ರಿ ಇದ್ರೊಳಗ. ಸೀರೆ ಸ್ವಲ್ಪ ವಿಡಿಯೋ ಲೆಂತಿ ಆದ್ರೂ ಅಡ್ಜಸ್ಟ್ ಮಾಡ್ಕೋರಿ, ಎಲ್ಲ ನನಗೆ ತೋರ್ಸಕ ರಿಟೇಲ್ ಆಗಿ ತೋರಿಸ್ಬೇಕಲ್ಲ. ಸೊ ಈ ಸೀರೆ ಅಂತೂ ಫ್ರೆಂಡ್ಸ್ ಇದು ಡಬಲ್ ಶೇಡಿಂಗ್ ಇರ್ತೈತ್ರಿ, ನೋಡಕಂತ್ರು ಡಬಲ್ ಅಂದ್ರ ಎರಡ್ ತರದ ಕಲರ್ ಆದಂಗ ಅಂತ ಅನಸ್ತೈತಿ. ಸೊ ಈ ಒಂದ್ ಕಲರ್ಗೆ ಈ ಒಂದು ಬಾರ್ಡರ್ ಆಪೋಸಿಟ್ ನೋಡ್ರಿ, ಕಲರ್ ಕಾಂಬಿನೇಷನ್ ಹೆಂಗೈತಿ. ಈ ತರ ಅಪೋಸಿಟ್ ಬಾರ್ಡರ್ ಬರ್ಬೇಕ್ರಿ ಸೀರೆಗೆ, ಅಂದ್ರನ ಸೀರೆ ಲುಕ್ ಮಸ್ತ್ ಆಗುತ್ತೆ. ಇದು ಗಡಿ ನೋಡ್ರಿ ಎಷ್ಟ್ ಚಂದ ಮಾಡಿದಾರ, ಮಡಿಕೆ ಅಷ್ಟು ಚಂದ ಇದು ಮಾಡ್ಕೊಟ್ಟಿದಾರ ನೋಡ್ರಿ. ಈ ತರ ಪ್ಯಾಕಿಂಗ್ ಬರ್ತೈತಿ. ನಾನು ಇದೇ ತರ ಪ್ಯಾಕಿಂಗನೇ ನಿಮ್ಗೆ ಕೊರಿಯರ್ ಮಾಡ್ತೀನಿ. ಸೊ ಇದಂತೂ ಯಾರೇ ಸಿಗುತ್ತೆ ನನ್ಗೆ ಗೊತ್ತಿಲ್ಲ ನೋಡ್ರಿ, ಅಷ್ಟು ಮಸ್ತ್ ಐತಿ ಸೀರೆ ಅಂತೂ ಕೂಡ. ಸೂಪರ್ ಅಂದ್ರೆ ಸೂಪರ್ ಐತ್ರಿ ಈ ಸೀರೆ ನೋಡ್ರಿ. ಈ ತರ ಬಾರ್ಡರ್ ಬರ್ತೈತಿ, ಸಖತ್ ಅಂದ್ರ ಸಖತ್ ಆಗೈತ್ರಿ ಸೀರೆನೂ ಕೂಡ ನೋಡ್ರಿ. ಇದೊಂದ್ ಬರ್ತೈತಿ. ಈ ಪ್ಯಾಕಿಂಗ್ ನಿಮ್ಗ ಸೀರೆ ಉಡೋರ್ಗೆ ಗೊತ್ತೇ ಇರ್ತೈತಿ, ಈ ತರ ಪ್ಯಾಕಿಂಗ್ ಮಾಡಿ ಸೀರೆಗಳು ರೇಟ್ ಎಷ್ಟ್ ಇರ್ತಾವ, ಕ್ವಾಲಿಟಿ ಹೆಂಗಿರ್ತಾವ ಅಂತ ಹೇಳೋದ ಬೇಡ. ಬಟ್ ಇದ್ರಾಗನು ಮೂರ್ ನಮೂನಿ ಇರ್ತಾವ, ನೋಡಿ ತಗೋರಿ. ಬಟ್ ನನ್ನ ಹತ್ರ ಸೀರೆ ಬೆಸ್ಟ್ ಸೀರೆ. ಇಲ್ಲಿವರೆಗೂ ಯಾರೆಲ್ಲ ಸೀರೆ ತಗೊಂಡಿದಾರ ಒಬ್ರು ಕೂಡ ಫೇ ಸೀರೆ ಚಲೋ ಇಲ್ಲ ಅಂತ ಯಾರು ಹೇಳಿಲ್ಲ. ನನಗೆ ನೂರು ರೂಪಾಯಿನೇ ಸಿಗಲ್ಲಕ್ಕ, ಬಟ್ ಬೆಸ್ಟ್ ಕ್ವಾಲಿಟಿ ಅಂದ್ರೆ ನನ್ನ ಹತ್ರ ನೀವು ಖರೀದಿ ಮಾಡಿರ್ತೀರಲ್ಲ ಆ ರೇಟಿಗೆ ಸೂಪರ್ ಸೀರೆ ಅಂತ ನೀವು ಅನ್ಬೇಕ. ಏನಪ್ಪ ಇಷ್ಟು ತುಟ್ಟಿ ರೊಕ್ಕ ಕೊಟ್ಟು ಇಂಥ ಸೀರೆ ಕೊಟ್ರ ಅಂತ ನೀವು ಅನ್ಕೊಳ್ಳೇಬ್ಯಾಡ್ದ. ಸೊ ಆ ಥರದ ಸೀರೆ ನೋಡ್ರಿ ಇವು. ಸೊ ಇದೊಂದು ಓಪನ್ ಮಾಡ್ಬಿಡಮಂತ. ಇದು ನಮ್ಮ ಸ್ನೇಹ ಆ ಉಡ್ದಟ್ಟಿ ಟೈಮ್ದಾಗ ಉಟ್ ಉಟ್ಕೊಂಡಿದ್ ನೋಡ್ರಿ, ಅದೇ ಕಲರ್ದಾಗ ಸ್ವಲ್ಪ ಇದು ಆ ಬರ್ತೈತಿ ನೋಡ್ರಿ. ಬಟ್ ಇದ್ರ ಬಾರ್ಡ್ರ್ ನೋಡ್ರಿ ಆಪೋಸಿಟ್ ಎಷ್ಟು ಮಸ್ತ್ ಬಂದೈತಿ ಅನ್ಸಕತೈತಿ ಮಾವ.
ಹ್ಞೂ.
ಇದು ದಡಿ ಹೆಂಗೈತ್ಲಿ ಸೇಮ್ ಬ್ಲೌಸ್ ಬರ್ತದ ಮೋಸ್ಟ್ಲಿ. ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಹೆಂಗ್ ಬರ್ತೈತೆ ಏನಂತೇಳಿ. ನಾನು ಈಗ ಓಪನ್ ಮಾಡಾಕತ್ತೀನಿ ನೋಡ್ರಿ ಸೀರೆನ. ವಾವ್, ನೋಡ್ರಿ ಇದು ಸೆರಗ್ರಿ ಫ್ರೆಂಡ್ಸ್. ಅವ್ವಾ, ಸೀರೆ ಅಂತೂ ಮುಟ್ಟಕತ್ರ ಬೆನ್ನಿ ಮುಟ್ಟದಂಗ ಆಗುತ್ತೆ ನೋಡ್ರಿ, ಅಷ್ಟು ಚಂದ ಸೀರೆ ನೋಡ್ರಿ. ಈ ತರ ಸೀರೆ ಇದು ಇದು ಇಳಕಲ್ ಸೀರೆ ಬರ್ತೈತಿ ನೋಡ್ರಿ, ಸೆರಗ ಲೈನಿಂಗ್ ಆ ತರ ಲೈನಿಂಗ್ ಬಂದೈತಿ. ಸರಿ ಅಪ್ಪು ಸ್ವಲ್ಪ ಕಡೆ ಇದು ನೋಡ್ರಿ, ಇದು ಕಾಣ್ಸಕತ್ತೈತಮ್ಮ. ಇದು ನೋಡ್ರಿ ಫ್ರೆಂಡ್ಸ್, ಇದು ಬಾರ್ಡ್ರು ಈ ಕಲರ್ಗೆ ಈ ಬಾರ್ಡ್ರು ಎಷ್ಟು ಹೈಲೈಟ್ ಆಗಿ ಕಾಣ್ಸಾಕತ್ತೈತಿ ನೋಡ್ರಿ. ಉಟ್ಕೊಂಡ್ರೆ ಹಂಗೆ ಹೆಣ್ಮಕ್ಳು ಬಂದು ಕೇಳ್ಬೇಕು ಸೀರೆ ಎಲ್ಲಿ ತಗೊಂಡ್ರಿ ಅಂತೇಳಿ. ಈ ತರ ಎಲ್ಲ ಗುಂಡು ಗುಂಡ್ಗ ಡಿಸೈನ್, ಗೋಲ್ಡನ್ ಕಲರ್ ಡಿಸೈನ್ ಬರ್ತದ್ರಿ. ಸೊ ನೋಡ್ರಿ ಸೀರೆ ಎಲ್ಲ ಈ ತರ. ಇದು ಮಡಿಕೆ ಒಂಥರ ಬೇರೆ ಐತ್ರಿ. ಇದು ಮಡಿಕೆ ಮತ್ತೆ ನಾನು ಓಪನ್ ಮಾಡಿದ್ರೆ ಇದು ಮಡಿಕೆ ಕುಂದ್ರಸಕ್ ಆಗಲ್ಲ ನನಗ. ಸೊ ಹಾಗಾಗಿ ನಾನು ಹಂಗೆ ನಿಮ್ಗೆ ತೋರ್ಸಕತ್ತೀನಿ ಈ ತರ ಓಪನ್ ಮಾಡಿ. ಸೊ ಬ್ಲೌಸ್ ಪೀಸ್ ಮೋಸ್ಟ್ಲಿ ಚಾಕ್ಲೇಟಿ ಬರ್ಬೋದ್ರಿ. ಚಾಕ್ಲೇಟಿ ಲೈನಿಂಗ್ ಏನೈತಲ್ಲ ಇದೇ ಕಲರ್ ಬರ್ಬೋದು. ಕ್ಯಾಟ್ಲಾಗ್ದಾಗ ಸೆರಗಿನ ಇದು ಕಲರನೇ ಲೈನಿಂಗ್ ಯಾವ್ದೈತಿ ಅದೇ ಇದು ಕೊಟ್ಟಾರ. ಬಟ್ ನೀವು ಯಾರಾದ್ರೂ ಬುಕ್ ಮಾಡಿ ಯಾರಾದ್ರೂ ಸೀರೆನ ಓಪನ್ ಮಾಡಿ ನೋಡಿ ಕೊಡ್ರಿ ಸಿಸ್ಟರ್ ಅಂದ್ರಪ್ಪ ಅಂತಂದ್ರ ನಾ ಈ ಸೀರೆ ಸೆರಗ್ ಹೆಂಗೈತಿ ಏನೈತಿ ಅಂತ ಹೇಳ್ತೀನಿ. ಬಟ್ ನಾನು ಕೂಡ ರೇಟಿಗೆ ಬಡ್ದಾಡ್ ತಗೋಬೇಕು ಸೀರೆನ, ಆ ಥರ ಐತಿ ನೋಡ್ರಿ ಫ್ರೆಂಡ್ಸ್ ಸೀರೆ ಅಂತೂ. ನೀವು ಸೊ ಇಲ್ಲಿ ಬಂದೈತಿ ನೋಡ್ರಿ ಸೆರಗ್. ಹಾ ವಾವ್, ಸೂಪರ್ ಐತಿ ನೋಡ್ರಿ ಸೆರಗ್. ನಾ ಹೇಳೋದಕ್ಕಿಂತ ನೀವೇ ನೋಡಿ ಹೇಳ್ತೀರಿ. ಈ ಒಂದ ಸೀರೆಗೆ ಇದು ಬ್ಲೌಸ್ ನೋಡ್ರಿ. ನೋಡ್ರಿ ಇಲ್ಲಿಗೆ ಇಲ್ಲಿಗೆ ಹೆಂಗೈತಿ ನೋಡ್ರಿ ಕಾಂಬಿನೇಷನ್. ಸಾರಿ, ಇಲ್ಲಿಗೆ ಇಲ್ಲಿಗೆ ನೋಡ್ರಿ ನೀವು ಎಷ್ಟು ರಿಚ್ ಲುಕ್ ಕೊಡ್ತೈತಿ ಈ ಸೀರೆ ಅಂದ್ರ ಅಷ್ಟು ರಿಚ್ ಲುಕ್ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿದಿಲ್ಲ ನನ್ ಗಡಿ ಇದಾಗತ್ರಿ. ಸೊ ಓಕೆ ನೋಡಿದ್ರಲ್ಲ. ಸೊ ಇದ್ರೊಳಗ ಈ ತರ ಸೊ ನಾಲ್ಕು ಸೀರೆ ಅದಾವು. ಎಲ್ಲ ಸೀರೆನೂ ಸೇಮ್ ಬಾರ್ಡರ್ ಹೆಂಗೈತಿ ಅದೇ ತರನೇ ಬ್ಲೌಸ್ ಪೀಸ್ ಬರ್ತೈತಿ ನೋಡ್ರಿ. ನೀವು ಬೇಕಿದ್ರ ಇವ್ ಎರಡು ಜೋಡಿ ತಗೋಬಹುದು. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತ ನೀವು ಎರಡು ತಗೋ ಜೋಡಿನ ತಗೋಬೇಕು. ಒಂದೇ ತಗೊಂಡ್ ಒಂದೇ ತಗೊಂಡ್ರ ನಿಮ್ನ ರೇಟ್ ನೋಡಿ ಹೇಳ್ತೀನಿ. ಬಟ್ ನಿಮ್ಗೆ ಸ್ವಲ್ಪ ಒಂದೇ ತಗೊಂಡ್ರ ಕಾಸ್ಟ್ಲಿ ಆಗ್ಬೋದು. ಬಟ್ ಎರಡು ತಗೊಂಡ್ರ ನಿಮ್ಗೆ ಭಾಳ ವರ್ತ್ ಅಂತ ಅನಿಸ್ತೈತಿ. ನನಗ ನನಗೂನು ಪರವಾಗಿಲ್ಲ, ಒಂದ್ ಸೀರೆ ಇದೇನ್ ಲಾಭ ಸಿಗುತ್ತಾ ಎರಡ್ ಸೀರೆಗೂ ಅದೇ ಸಿಗುತ್ತ ಅಂತ ಅನ್ಕೊಂಡು ಹಬ್ಬದ ಆಫರ ನನ್ನ ಅಕ್ಕ ತಂಗಿಯಂದರಿಗೆ ನಾನು ಕೊಡಕತ್ತೀನಿ ಅಂತ ಅನ್ಕೋರಿ ನೀವು. ಸೊ ಎಲ್ಲೆಲ್ಲ ತಗೊಂತಿರ್ತೀರಿ, ನಿಮ್ಗೆ ನೀಡ್ ಇರ್ತೈತಿ ದೀಪಾವಳಿ ಹಬ್ಬಕ್ಕೆ ಫ್ರೆಂಡ್ಸ. ಲಕ್ಷ್ಮೀ ಪೂಜೆಗೆ ಇರ್ಬೋದು, ಟ್ಯಾಕ್ಟ್ರಿ ಪೂಜೆಗೆ ಇರ್ಬೋದು, ಗಾಡಿ ಪೂಜೆ, ಅಂಗಡಿ ಪೂಜೆ, ಇಲ್ಲ ನಿಮ್ಮ ಮನ್ಯಾಗ ವರ್ಕರ್ಸ್ ಇರ್ತಾರ ಅವ್ರಿಗೆ ಏನಾದ್ರು ನೀವು ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ರ, ಅಕ್ಕ ತಂಗಿಯರ್ ಕೊಡ್ಬೇಕಂದ್ರ, ತಾಯಿ ಕೊಡ್ಬೇಕಂತ ಅನ್ಕೊಂಡಿದ್ರ, ಯಾರಿಗೇ ಕೊಡ್ರಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾರ ಅವರು. ಅಂತ ಸೀರೆಗಳು ಅದಾವ ನೋಡ್ರಿ ನನ್ ಬಲ್ಲಿ. ಬಹಳ ಕಡಿಮೆ ರೇಟ್. ರೇಟ್ ಕೇಳಿದ್ರೆ ನೀವು ದಂಗ ಆಗ್ಬೇಕು, ಅಷ್ಟು ಕಡಿಮೆ ರೇಟ. ಪಟ ಪಟ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಪಟ ಪಟ ಸ್ಕ್ರೀನ್ ಶಾಟ್ ತೆಗಿರಿ. ವಿಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ. ನೀವು ವಿಡಿಯೋ ಕಾಲ್ ಮಾಡಿನೂ ನೀವು ಸೀರೆನ ಎಲ್ಲ ನೋಡಿನೂ ನೀವು ಬುಕ್ ಮಾಡ್ಬೋದು. ಸೊ ಇದ್ರಾಗ ನಾಲ್ಕು ಕಲರ್ ಅದಾವ್ರಿ.
ನಾವ್ ಒಂದೇನ್ರ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಮಕ್ಕಳದೊಂದು ಬೇರೆನ ನಡೀತಿರ್ತೈತಿ. ಈ ಸೀರೆಗಳು ಕೂಡ ಅಷ್ಟೇ ನೋಡ್ರಿ ಫ್ರೆಂಡ್ಸ್. ಈ ಸೀರೆ ನೋಡ್ರಿ, ಇದ್ರದ್ದು ಕ್ಯಾಟ್ಲಾಗ್ ಫ್ರೆಂಡ್ಸ. ಈ ಸೀರೆ ನೋಡ್ರಿ, ಈ ಕಲರ್ ನೋಡ್ರಿ, ಇದು ಕಲರ್ ಸಮಯ ಹೇಳಕ್ ಬರಂಗಿಲ್ಲ ಅಂತ ಕಲರ್ ಐತಿ ಇದು. ಸೊ ಇದು ಮಡ್ಚಿದ್ರ ಇಷ್ಟೇ ಅಂದ್ರೆ ಇಷ್ಟೇ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಈ ಸೀರೆ ಮಡ್ಚಿದ್ರೆ ಇಷ್ಟೇ ಆಗುತ್ತಾ. ಸಖತ್ತಾಗಿರುವಂತ ಸೀರೆ ನೋಡ್ರಿ. ಇದ್ರೊಳಗ ಒಂದ್ ಕಲರ್ ಐತಿ. ಈ ರೇಟ ಈ ರೇಟ ಸೇಮ್ ರೀ. ನೀವು ಎರಡ್ ತಗೋಬೇಕಂದ್ರ ಇದ್ರಾಗ ಒಂದು ಇದ್ರಾಗ ಒಂದು ತಗೊಂಡ್ ಬುಕ್ ಮಾಡಿದ್ರು ಕೂಡ ನಾನು ಸೀರೆ ಕೊಡ್ತೀನಿ. ಇದ್ರೊಳಗ ಎರಡು ಕಲರ್ ಬೇಕ್ರಿ. ಜೋಡಿ ಮೇಲೆ ನಾವು ಅಕ್ಕ ತಂಗಿಯರ್ ಅದೀವಿ, ನೆಗಣ್ಣ ಮಕ್ಳು ಅದೀವಿ, ನಾದಿಂದೇರ್ ಅದೀವಿ, ನಾವು ಗೆಳತಿಯರ್ ಅದೀವಿ, ಆ ಒಂದೇ ತರ ಉಟ್ಕೋಬೇಕು ಜೋಡಿ ಮ್ಯಾಗ ಅಂತಂದ್ರ ನೀವು ಇದ್ರಾಗುನು ಕೂಡ ಎರಡ್ ತಗೋಬಹುದು ಸೇಮ್ ರೇಟ್, ಇದ್ರಾಗುನು ಎರಡ್ ತಗೋಬಹುದು ಸೇಮ್ ರೇಟ್. ಇಲ್ಲ ನೀವು ಇದು ಒಂದು ಇದು ಒಂದು ತಗೋಬಹುದು ಸೇಮ್ ರೇಟ್. ನಾನ್ ಕೊಡುವಂತ ರೇಟಿಗೆ ಇವೆರಡು ಸೀರೆ ಕೊಡ್ತೀನಿ. ಒಂದೇ ನಮ್ಗೆ ಎರಡು ಬೇಕಾಗ್ಯಾವ್ರಿ, ಒಂದೇ ಪ್ಯಾಟರ್ನ್ ಬ್ಯಾಡ ಅಂತಂದ್ರ ಈ ತರದ್ದು ಈ ತರದನ್ನು ಕೂಡ ನೀವು ತಗೋಬಹುದು ಸೀರೆನ. ನಿಮ್ಮ ಹತ್ರ ಯಾವ ಕಲರ್ ಇರಂಗಿಲ್ಲ ನೋಡಿ ವಿಡಿಯೋ ಕಾಲ್ ಮಾಡಿ ನೀವು ತಗೋಬಹುದಾ. ಸೊ ಇದು ಕಲರ್ ಅಂತೂ ಇದು ಹೆಂಗಂತೀರಿ ಹೇಳಕ ಆಗಂಗಿಲ್ರಿ, ಆ ತರದ ಡಿಫ್ರೆಂಟ್ ಕಲರ್. ಸೊ ಇದು ಒಂದೈತಿ ನೋಡ್ರಿ ಇದ್ರೊಳಗ, ಈ ಪ್ಯಾಟರ್ನ್ ಒಳಗ ಈ ದಡಿಯೊಳಗ ಇದೊಂದೈತಿ. ದಡಿ ನೋಡ್ರಿ ಹೆಂಗ್ ಅಪೋಸಿಟ್ ಬಂದೈತಿ. ಪಿಲ್ಯಾನಿ ಸ್ವಲ್ಪ ಸುಮ್ಮಿರಪ್ಪಾಜಿ, ಯಾಕ ವಿಡಿಯೋ ಮಾಡಿದ್ರೆ ಚಾಲೂ ಆಗ್ತದ ನಿಂದು? ಆ ಇದ್ರಾಗ ನೋಡ್ರಿ ಈ ಕಲರ್ ಒಂದೈತಿ. ಇದು ಕಲರ್ ಸಮಯ ಹೇಳಕ್ ಬರಂಗಿಲ್ಲ, ಆ ತರದ್ದು ಕಲರ್ಸ್ ಬರ್ತೈತಿ. ಸಖತ್ ಅಂದ್ರ ಸಖತ್ ರೀ. ಇದು ಅಂತೂ ಫುಲ್ ನೀವು ಲಕ್ಷ್ಮೀ ಪೂಜೆಗೆ ಅದಕ್ಕ ಮಾಡಿದ್ರಪ್ಪ ಅಂದ್ರ ನೋಡ್ರಿ ಟ್ರೆಡಿಷನಲ್ ಕಲರ್, ಆರೆಂಜ್ ಕಲರ್ಗೆ ಗ್ರೀನ್ ಕಲರ್ ನೋಡ್ರಿ, ಡಬಲ್ ಶೇಡ್ ಐತ್ರಿ ಇದು ಕೂಡ. ಮೆತ್ತಗಂದ್ರೆ ಮೆತ್ತಗ, ಸಿಕ್ಕಾಪಟ್ಟೆ ಮೆತ್ತಗ. ಇದ್ರಾಗ ಒಂದು ಓಪನ್ ಮಾಡಮಂತ. ನಾನು ಇಳಕಲ್ ಕಸೂತಿ ಸೀರೆ ಒಳಗುನು ಕೂಡ ಕೆಲವೊಂದಿಷ್ಟು ಕಮೆಂಟ್ ಬರಕತ್ತಾವ, ಅದ್ರ ಕಲರ್ಸ್ ಕಳಿಸ್ರಿ ಅಂತೇಳಿ ಹಾಕಕತ್ತೀನಿ. ಸೊ ಕ್ಯಾಟ್ಲಾಗ್ ಏನೈತಲ್ಲ ಅದೇ ತರದ ಸೀರೆ ಐತಿ ನೋಡ್ರಿ ಇದ ನೋಡ್ರಿ. ಇದ್ರ ನಾಲ್ಕು ಕಲರ್ ಅದಾವ. ಸೊ ನಿಮ್ಗ ಈ ಸೀರೆನ ಓಪನ್ ಮಾಡಿ ತೋರಿಸ್ತೀನಿ ನಾನು. ಓಕೆ ನೋಡ್ರಿ, ಈ ತರ ಸೀರೆ ಬರ್ತೈತಿ. ದಡಿ ಅಂತೂ ದೊಡ್ಡದೈತಿ ನೋಡ್ರಿ, ಒಂದ್ ಕಡೆ ದೊಡ್ಡ ದಡಿ ಬರ್ತೈತಿ. ಈಗ ಮೇಲೆ ನೋಡ್ರಿ ಈ ಕಡೆ ದೊಡ್ಡ ಬರ್ತೈತಿ ಬಾರ್ಡ್ರ್. ಬಾರ್ಡ್ರ್ ಹಂಗೆ ಹಂಗೆ ಚಮಕ್ ಚಮಕ್ ನೋಡ್ರಿ, ಎಷ್ಟು ಹೊಳ್ಯಾಕತ್ತೈತಿ ಕಾಣ್ಸಕತ್ತದ, ಎಷ್ಟು ಮಸ್ತ್ ಹೊಳ್ಯಾಕತ್ತೈತಿ ನೋಡ್ರಿ. ಇದು ಕೆಳಗಿನ ಬಾರ್ಡ್ರ್, ಇದು ಮೇಲ್ಗಡೆ ಹಿಂಗ ಸಿಗಿಸ್ಕೊಂತೀವಲ್ಲ ಅಲ್ಲಿ ಈ ತರ ಸಣ್ಣ ಬಾರ್ಡ್ರ್ ಬರ್ತೈತಿ ನೋಡ್ರಿ, ಸಣ್ಣ ಬಾರ್ಡ್ರ್ ಬರ್ತೈತಿ. ನಿಮ್ಗ ಸೀರೆನ ನೋಡ್ರಿ ಎಷ್ಟು ಮೆತ್ತಗ ಸೀರೆ, ಇಷ್ಟು ಕಡಿಮೆ ರೇಟ್ನೊಳಗ ನೀವು ಇದು ಸೀರೆ ನೀವು ಎಕ್ಸ್ಪೆಕ್ಟೇ ಮಾಡಿರಂಗಿಲ್ಲ, ಅಷ್ಟು ಕಡಿಮೆ ಒಳಗೆ ಸೀರೆ ಸಿಗ್ತೈತಿ ನಿಮಗ. ಸೊ ಇದು ಇದು ಕೂಡ ಲೈನಿಂಗ್ನೇ ಬರ್ಬೋದು ಫ್ರೆಂಡ್ಸ್. ಇದು ಸೆರಗ್ ಅಂತ ಅನ್ಕೊಂತೀನಿ, ಇದು ಸೆರಗ್ ನೋಡ್ರಿ, ಸಾರಿ ಇದು ಬ್ಲೌಸ್ ಪೀಸ್ ರೀ ಫ್ರೆಂಡ್ಸ್.
ಇದು ಬ್ಲೌಸ್ ಪೀಸ್ ಬರ್ತೈತಿ ನಿಮ್ಗೆ, ಇದು ಸೆರಗ್ ಬರ್ತೈತಿ ನೋಡ್ರಿ. ಇದೇನ್ ಲೈನಿಂಗ್ ಲೈನಿಂಗ್ ಐತ್ಲ, ಇದು ಸೆರಗ, ಇದು ಬ್ಲೌಸ್ ಪೀಸ್. ದಡಿ ಹೆಂಗ್ ಬರ್ತಾ ದಡಿ ಸೇಮು ಸೆರಗ, ಸೆರಗಿನಂಗನೆ ಬ್ಲೌಸ್ ಪೀಸ್ ನೋಡ್ರಿ. ಅಪೋಸಿಟ್ ಎಷ್ಟು ಮಸ್ತ್ ಬರ್ತೈತಿ. ಆ ಈ ಕಲರ್ ಕಾಂಬಿನೇಷನ್ಗೆ ಈ ತರ ಅಪೋಸಿಟ್ ಸಖತ್ ಅಂದ್ರ ಸಖತ್ ಲುಕ್ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ. ನೀವು ಇದ್ರಾಗ ಎರಡು ತಗೋಬಹುದು, ಇದ್ರಾಗ ಎರಡು ತಗೋಬಹುದು, ಇದು ಒಂದು ಇದು ಒಂದು ಕುಡಿನೂ ಕೂಡ ನೀವು ತಗೋಬಹುದು. ಓಕೆ ನೋಡ್ರಿ, ಇಲ್ಲಿದಿಲ್ಲೇ ನಾನು ಗಡಿನ ಮಾಡ್ಬೇಕಂದ್ರೆ ಎಷ್ಟು ಎಕ್ಕರ್ಲಾಟ ಎಕ್ಕರ್ಲಾಟ ಮಾಡ್ತೇನೆ ನೋಡ್ರಿ. ಮಸ್ತ್ ಅದಾವ್ರಿ ಸೀರೆ ಅಂತೂ, ಅಡ್ಡಿ ಇಲ್ಲ ಫ್ರೆಂಡ್ಸ್. ಎಲ್ಲಾ ಸೀರೆ ನಾನಾ ಉಟ್ಕೋಬೇಕಂತ ಅನಸ್ತೈತಿ, ಅಷ್ಟ್ ಚಂದ ಅದಾವ್ರಿ ಸೀರೆ ಅಂತೂ ಕೂಡ. ಬಜೆಟ್ ಫ್ರೆಂಡ್ಲಿ, ಎಲ್ಲ ಹೆಣ್ಮಕ್ಳಿಗೆ ಒಂದ್ ಮಸ್ತ್ ಒಂದ್ ಸೀರೆ ಉಟ್ಕೋಬೇಕನ್ನೋದು ಆಸೆ ಎಲ್ಲರಿಗೂ ಇದ್ದೇ ಇರ್ತೈತಿ. ಬಟ್ ನಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಕೆಲವು ಸಲ ಸಾಧ್ಯ ಆಗೋದೇ ಇಲ್ಲ. ಸೊ ಅಂಥವ್ರು ಕೂಡ ಭಯ ಪಡಬೇಡ್ರಿ. ಸೊ ನಮ್ಮ ಹತ್ರ ನೀವು ಬಜೆಟ್ ಫ್ರೆಂಡ್ಲಿ ಸೀರೆನ ತಗೋರಿ. ಇದು ಗಡಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಸೊ ಪರವಾಗಿಲ್ಲ ನೋಡ್ರಿ. ಇದ್ರಾಗೂ ಕೂಡ ಇಷ್ಟು ಕಲರ್ ಅದಾವು, ಇಷ್ಟು ಕಲರ್ ಅದಾವು. ನಿಮ್ಮ ಹತ್ರ ಯಾವ ಕಲರ್ ಇರಂಗಿಲ್ಲ, ನೀವು ನೋಡಿ ತಗೋರಿ. ಸೊ ಓಕೆ, ಇವಂತ್ರಿ ಹೊಸ ಕಲೆಕ್ಷನ್. ಸೊ ಇದು ಬನಾರಸಿ ಒಳಗೂ ಕೂಡ ಆ, ಇದೊಂದು ಅವೈಲೇಬಲ್ ಐತಿ. ಸೊ ಇದು ತೋರ್ಸಿನಿ. ಸೊ ಯಾರಿಗ್ ಬೇಕಾ ತಗೋರಿ, ಕಲರ್ ಇಲ್ಲಾರ್ದರು. ನೋಡಾಕ ಕಲರ್ ಚಂದ ಕಾಣಂಗಿಲ್ರಿ, ಬಟ್ ವಿಡಿಯೋದಾಗ ನೋಡೋದಕ್ಕೂ ಫೋಟೋದಾಗ ನೋಡೋದಕ್ಕೂ ಡೈರೆಕ್ಟ್ ಆಗಿ ಬಂದು ತಗೊಳೋರ್ಗಂತೂ ಭಾಳ ಲಕ್ಕಿ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಸಖತ್ತಾಗದಾವ್ರಿ. ನಾನು ಇದ್ರೊಳಗೆ ಬ್ಲೂ ಕಲರ್ ಉಟ್ಕೊಂಡಿದ್ದೆ ಮೊನ್ನೆ ಹಬ್ಬದೊಳಗ, ನೀವು ನೋಡಿರ್ತೀರಿ, ಸೂಪರ್ ರೀ. ಹಂಗೆ ಇದೊಂದು ಕೂಡ ಕಲೆಕ್ಷನ್ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಕೂಡ ಸೂಪರ್ ಅಂದ್ರೆ ಸೂಪರ್ ಐತಿ ಸೀರೆ. ಎರಡು ಕಡೆ ಸೇಮ್ ಬಾರ್ಡರ್ ಬರ್ತೈತಿ ನೋಡ್ರಿ. ಸೀರೆ ಹಂಗೆ ಹೈಟಿಗೂ ಅಷ್ಟೇ ಐತಿ. ನೀವು ಬೇಕಿದ್ರ ಇದ್ರಲಿಂದ ನೀವು ಇದನ್ನ ಮಾಡ್ಕೋಬಹುದು. ಈಗೆಲ್ಲ ಟ್ರೆಂಡಿಂಗ್ ಐತಲ್ರಿ, ಆ ಲಂಗ ಜಂಪರ ಹೊಲ್ಸ್ಕೋಬಹುದು ನೀವು ಇದ್ರಾಗೂ ಕೂಡ. ಮಕ್ಳಿಗೂ ಈಗ ಟ್ರೆಂಡ್ ಐತಿ ನೋಡ್ರಿ ಈ ತರದ್ದು ಹಾಕೋದು. ಈಗೆಲ್ಲ ಟ್ರೆಡಿಷನಲ್ ಹೆಚ್ಚು ಇದು ಮಾಡ್ತಾರ. ದೊಡ್ಡೋರ್ನು ಕೂಡ ನೀವು ಇದನ್ನ ಹೊಲ್ಸ್ಕೋಬಹುದು. ಸೊ ಬ್ಲೌಸ್ ಅಂತೂ ನೋಡ್ತಿರ್ಬೋದು ನೀವು, ಎಷ್ಟು ಚಂದ ಬಂದೈತಿ ನೋಡ್ರಿ. ಇದು ಸೆರಗ್ ಬಂದೈತ್ರಿ ಫ್ರೆಂಡ್ಸ್, ಇದು ಸೆರಗ್ ಐತಿ. ಸೊ ಬ್ಲೌಸ್ ಕೂಡ ಪ್ಲೇನ್ದಾಗ ಬರ್ತೈತಿ. ಇದು ಬ್ಲೌಸ್ ಐತಿ ನೋಡ್ರಿ. ಸೀರೆ ಎಲ್ಲ ಇದೇ ತರ ಕಲರ್ ಬರ್ತೈತಿ. ಫುಲ್ ಗೋಲ್ಡನ್ ಒಳಗ್ ಬಂದ್ಬಿಟ್ಟೈತಿ. ಮಸ್ತ್ ಬೆಳ್ಳನಾರ ಉಟ್ಕೊಂಡ್ರಂಕರುನು ಅಷ್ಟು ಚಂದ ಕಾಣತ್ರಿ. ಮೆತ್ತಗಂದ್ರೆ ಮೆತ್ತಗೈತ್ರಿ ಫ್ರೆಂಡ್ಸ್ ಸೆರಗಂತ್ರು. ನಿಮ್ಗೆ ಸೀರಿನ ನೀವು ಪಟ ಪಟ ಅಂತೇಳಿ ಉಟ್ಕೋಬಹುದು. ನಿಮ್ ನಿಲ್ಗಿ ಮಾಡ್ಕೊಂಡು ಸೀರಿನ ಸೆರಗ್ ಮಾಡಾಕ ಟೈಮೇ ಹಿಡಿಯಂಗಿಲ್ಲ, ಅಷ್ಟು ಚಂದ ಐತಿ ನೋಡ್ರಿ ಇದು ಸೀರೆ. ಸಖತ್ ಅಂದ್ರ ಸಖತ್ ಐತಿ ನೋಡ್ರಿ. ಓಕೆ, ಇಷ್ಟು ಸೀರೆಗಳು ಅದಾವ ನೋಡ್ರಿ, ಮಸ್ತ್ ಅದಾವ, ಎಲ್ಲ ಕಡಿಮೆ ರೇಟ್. ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಬಜೆಟ್ ಫ್ರೆಂಡ್ಲಿ ಸೀರೆ ಕೊಡಾಕ ಟ್ರೈ ಮಾಡ್ ಟ್ರೈ ಮಾಡ್ತೀನಿ. ಸೊ ಇದ್ರಾಗೂ ಕೂಡ ರಾಯಲ್ ಬ್ಲೂ ಒಂದು ರೀಕಲೆಕ್ಷನ್ ರೀಸ್ಟಾಕ್ ಮಾಡ್ಸೀನಿ, ಒಂದೇ ಒಂದು ರೀಸ್ಟಾಕ್ ಮಾಡ್ಸೀನಿ ರೀ. ಮೊನ್ನೆ ತರ್ಸಿದೆಲ್ಲ ಖಾಲಿ ಆಗಿದ್ವು. ಈಗ ನಂದು ಬಜೆಟ್ ನೋಡ್ಕೊಂಡು ನಾ ಸೀರೆ ಒಂದೊಂದೇ ಆ, ಇದ್ರ ಇರಲ್ಲಕ್ಕ, ಬಟ್ ಎಲ್ಲಾ ತರದ್ದು ಎಲ್ಲಾರ್ಗು ಎಲ್ಲಾ ತರದ್ದನು ಉಡ್ಬೇಕನ್ನೋ ಆಸೆ ಇದ್ದೇ ಇರ್ತೈತಿ. ಎಲ್ಲ ಒಂದೇ ನಮೂನಿ ತಂದು ಇಟ್ಕೊಳೋದ್ಕಿಂತ ಈ ತರದ್ ಎರಡು ಯಾ ಒಂದೇ ಆಗಲ್ಲಕ್ಕ ತರಿಸಿಟ್ಕೊಂಡೆ ಅಂದ್ರ ಯಾರಿಗ್ ಬೇಡದವ್ರಿಗೆ ಕೊಡಕ್ ಬರ್ತದ ಅಂತೇಳಿ. ಯಾಕಂದ್ರ ಎಲ್ಲರದು ಟೇಸ್ಟ್ ಬೇರೆ ಬೇರೆ ಇರ್ತೈತಿ. ಇದಕ್ಕ ವೈಟ್ ಕಲರ್ ಬ್ಲೌಸ್ ಬಂದೈತಿ ನೋಡ್ರಿ. ಸೊ ಇದೊಂದು ಕಲರ್ ಕೂಡ ಐತಿ ನಮ್ಮ ನಮ್ಮ ಹತ್ರ ಅವೈಲೇಬಲ್ ಇರೋದನ್ನ ತೋರ್ಸಕತ್ತೀನಿ. ಸೊ ಬನಾರಸಿ ಒಳಗ ಇದು ಒಂದು ಕಲರ್ ಕೂಡ ಐತಿ ನೋಡ್ರಿ ಫ್ರೆಂಡ್ಸ.
हाँ, इसका
ಇದು ಒಬ್ರು ಆಲ್ರೆಡಿ ಕೇಳಿದಾರ, ಅಮೌಂಟ್ ಹಾಕಕಿನ್ನ ವೇಟಿಂಗ್ ಲಿಸ್ಟ್ನಾಗ ಇಟ್ಟಾರ. ಸೊ ಕಡಿಯಾಳ ಟಿಶ್ಯೂ ಸಿಲ್ಕ್ನೊಳಗ ಡ್ರೈ ವಾಶ್ ಸೀರೆ ಸಖತ್ತಾಗೈತಿ.
स्लीपर पहन लीजिए।
ಸೊ ಯಾರಿಗಾದ್ರೂ ಬೇಕಿದ್ರೆ ಫಸ್ಟ್ ಯಾರು ಅಮೌಂಟ್ ಹಾಕ್ತಾರ ಅವ್ರಿಗೆ ಕೊಟ್ಟು ಬಿಡ್ತೀನಿ. ಸೊ ಇದೊಂದು ಕಲರ್ ಐತಿ. ನನ್ನ ಹತ್ರ ಇರೋದ್ರೊಳಗ ಹೆವಿ ಬಜೆಟ್ ಸೀರೆ ಅಂತಂದ್ರೆ ಇದ ನೋಡ್ರಿ, ಅಷ್ಟು ಲುಕ್ಕುನು ಐತಿ ಇದು ಸೀರೆ. ಇದ್ರೊಳಗ ಮೊನ್ನೆ ಮಮ್ಮಿಗೆ ಒಬ್ರು ಗಿಫ್ಟ್ ಮಾಡಿದ್ರು, ಹಂಗನೆ ಸೃಷ್ಟಿನೂ ಇದ್ರೊಳಗ ಸಿಲ್ವರ್ ಕಲರ್ ತಗೊಂಡಿದ್ದಾಳ್ರಿ. ಎರಡು ಸೇಮ ರೇಟ ಕ್ವಾಲಿಟಿ ಎಲ್ಲ, ಬಟ್ ಅದು ಈ ತರ ಡಿಸೈನ್ ಬಂದೈತಿ, ಇದು ಈ ತರ ಡಿಸೈನ್ ಬಂದೈತಿ ನೋಡ್ರಿ. ಇದು ಮೀನಾ ವರ್ಕ್ ಬಂದೈತಿ. ಸೊ ಇದೊಂದು ಕಲರ್ ನನ್ನ ಹತ್ರ ಅವೈಲೇಬಲ್ ಐತಿ. ಅದು ಆಲ್ರೆಡಿ ಒಬ್ರು ಹೇಳ್ಯಾರ, ಬಟ್ ಇನ್ನೂ ಅಮೌಂಟ್ ಹಾಕಿಲ್ಲ. ಸೊ ಇದು ಒಂದು ಐತಿ. ಸೊ ಹಬ್ಬಕ್ಕ ಎಲ್ಲ ಕಡೆ ತಗೊಂತಿರ್ತೀರಿ, ಬೇರೆ ಕಡೆ ತಗೊಂಡ್ರ ನಮ್ಮಲ್ಲಿ ವಿಡಿಯೋ ನೋಡ್ರ ಒಬ್ಬೊಬ್ರು ಒಂದೊಂದ್ ಸೀರೆ ನಿಮ್ ಬಜೆಟ್ ಫ್ರೆಂಡ್ಲಿ ಇರುವಂತ ಸೀರೆ ತಗೊಂಡ್ರ ನನಗೂ ಸೀರೆ ಖಾಲಿ ಆಗ್ತಾವ, ನಾನು ಹೊಸ ಸ್ಟಾಕ್ ಮತ್ತೆ ಹಾಕಿಸ್ಬೋದು, ನನಗೂ ಕೈಯಾಗ ಒಂದ್ ನಾಲ್ಕು ರೊಕ್ಕ ಆಗ್ತಾವ ನೋಡ್ರಿ. ಇದು ಅಂತೂ ಕೂಡ ಲಕ್ಷ್ಮಿ ಗುಡ್ಸಕ ಟ್ಯಾಕ್ಟ್ರಿ ಪೂಜೆ ಅಂತ ಇಂತ ಎಲ್ಲ ಮಾಡ್ತಿರ್ತಾರಲ್ಲ, ಆ ಅದಕ್ಕಂತೂ ಹೇಳಿ ಮಾಡಿಸ್ದಂಗ ಐತಿ ನೋಡ್ರಿ ಫ್ರೆಂಡ್ಸ್. ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್ ಮತ್ತೆ ಈ ತರ ಬಂದೈತಿ ಇದು.
अरे तो
ಇದು ಕೂಡ ಐತಿ. ಇದು ಜಸ್ಟ್ ಸಾವಿರ ರೂಪಾಯಿ ನೋಡ್ರಿ. ಇದು ಕಾಂಚೀಪುರಮ. ಸೊ ಮೆಹಂದಿ ಕಲರ. ಇದು ಒಬ್ರು ಸಿಸ್ಟರ್ ಹೇಳ್ಯಾರ ತೋರಿಸ್ಬೇಡ ಅಂದಾರ, ಅದ್ರ ವಿಡಿಯೋದಾಗ ತೋರ್ಸಕತ್ತೀನಿ ನಾನು. ಸೊ ಅಮೌಂಟ್ ಬರ್ಬೇಕಿನ್ನ. ಸೊ ಇದು ಅಂತೂ ನಾನು ಫಸ್ಟ್ ಸ್ಟಾರ್ಟಿಂಗ್ ತರಿಸಿದ್ರೊಳಗ ಇದ್ರಾಗ ಒಂದ್ ಕಲರ್ ಇದು ಐತಿ ಫ್ರೆಂಡ್ಸ. ಇದು ಆದಷ್ಟು ನನಗೆ ಬಿದ್ದ ರೇಟಿಗೆ ಕೊಟ್ಬಿಡ್ಬೇಕಂತ ಅನ್ಕೊಂಡಿದ್ದೀನಿ ನಾನು. ಸೊ ಇದು ಸಖತ್ ಐತಿ ನೋಡ್ರಿ. ಇದು ಕಾಂಚೀಪುರಂದೊಳಗ ನೋಡ್ರಿ, ಇದು ಅಪೋಸಿಟ್ ಈ ತರ ಬರ್ತೈತಿ ಸೆರಗ್ರಿ. ಇದು ಸೇಮ್ ಸೆರಗ್ ಹೆಂಗ್ ಬರ್ತ ಸೀರೆನೂ ಹಂಗ ಬರ್ತೈತಿ, ಇದು ಬ್ಲೌಸ್ನು ಹಂಗೆ ಬರ್ತೈತಿ.
ये देखिए अकेले
ಮಸ್ತ್ ಐತಿ ನೋಡ್ರಿ. ಇದು ಅಂತೂ ಕೂಡ ಮಸ್ತ್
इसका फ्रॉक तुम्हारे पास है।
ರಿಚ್ ಐತಿ ಸೀರೆ. ಈ ದೀಪಾವಳಿ ಹಬ್ಬಕ್ಕೆಲ್ಲ ಉಟ್ಕೊಂಡು ಮಸ್ತ್ ರೆಡಿಯಾಗಿ ಹೊಂಟ್ ಬಿಟ್ರೆ ಎಲ್ಲಾರು ನನ್ನ ನೋಡನ್ಬೇಕು, ಆ ಥರ ಸೀರೆ ಐತಿ. ಸೊ ಬೇರೆ ಕಡೆ ಎಲ್ಲ ತಗೊಂತಿರ್ತೀರಿ, ನಮ್ಮ ಕಡೆಗೆ ತಗೋರಿ, ನನಗೂ ಒಂದು ಇದಾಗುತ್ತಾ, ನನಗೂ ಒಂದು ಸಪೋರ್ಟ್ ಸಿಕ್ಕಂಗ ಆಗುತ್ತಾ ನಿಮ್ಮ ಕಡೆಯಿಂದ. ಸೊ ನಿಮಗೂ ಸೀರೆ ಸಿಕ್ಕಂಗ ಆಗುತ್ತಾ ಕಡಿಮೆ ರೇಟ್ನೊಳಗ, ನನಗೂ ಒಂದು ಆದಾಯ ಬಂದಂಗ ಆಗುತ್ತಾ. ಆದಾಯ ಅನ್ನೋದ್ಕಿಂತ ನನಗೆ ರೊಕ್ಕ ಒಳಗೆ ತಿರುಗ್ತಾವ್ರಿ. ನಾನು ಹಾಕಿರೋ ಇನ್ವೆಸ್ಟ್ ಮಾಡಿರೋ ರೊಕ್ಕ ನನಗೆ ಒಳಗೆ ತಿರುಗಿದ್ರ ನನಗೂ ಒಂದು ಆಸರ ಆದಂಗ ಅಂತ ಅನಿಸ್ತೈತಿ. ಸೊ ಇದ್ರೊಳಗಂತೂ ಕೂಡ ಹೇಳತ್ತೀನಿ ನೋಡ್ರಿ, ಇವು ಎರಡು ಕಲರ್ ಅದಾವ. ಇದ್ರಾಗ ಆಲ್ರೆಡಿ ಒಬ್ರು ಬುಕ್ ಮಾಡಿ ಮತ್ತೆ ಬೇರೆ ಅಮೌಂಟ್ ಹಾಕಿದ್ರು ಬುಕ್ ಮಾಡಿ, ಆಮೇಲೆ ಅವ್ರು ಪ್ಯಾಕಿಂಗ್ ಮಾಡತ್ನಾಗ ಅಡ್ರೆಸ್ ಅದೆಲ್ಲ ಕೇಳುವಾಗ ಮತ್ತ ಇದು ಮಾಡಿದ್ರಿ ಫ್ರೆಂಡ್ಸ್. ಅಂದ್ರ ಅಂದ್ರ ಆ ತರ ಕಲರ್ ಐತ್ರಿ ನನ್ನ ಹತ್ರ, ಬೇರೆದ್ರ ತಗೋತೀನಿ ಅಂತೇಳಿ ಅವ್ರು ಬೇರೆದ್ರ ಬೇರೆದ್ರೊಳಗ ತಗೊಂಡ್ರು, ಅದೇ ಅಮೌಂಟ್ ನೊಳಗ ಬೇರೆದ್ರಾಗ ತಗೊಂಡ್ರು. ಸೊ ಸಖತ್ತಾಗ ಅದಾವ ಎರಡು ಸೀರೆ ಕೂಡ. ಜೋಡಿ ಮ್ಯಾಗ ಅಕ್ಕ ತಂಗಿರು, ನಾದಿಂದೇರು, ನೆಗೆಂದೇರು ಯಾರಾದ್ರೂ ಈ ತರ ಸೀರೆ ಉಡೋರಾಗಿದ್ರಪ್ಪ ಅಂತಂದ್ರೆ ನಿಮ್ಗೆ ಇವೆರಡು ಸೀರೆ ಮಸ್ತ್ ಅದಾವ್ರಿ. ನಾನು ನೋಡಿ ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ಎರಡು ಸೀರೆ ತೊಗೊಂಡ್ರೆ ನಾನು ಆದಷ್ಟು ನಿಮ್ಗೆ ಅಮೌಂಟನ್ನು ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಜಾಸ್ತಿ ಲುಕ್ಷನ್ ಮಾಡ್ಕೊಂಡಂತೂ ಯಾರು ಕೊಡಂಗಿಲ್ಲ. ಎಲ್ಲರಿಗೂ ಒಂದು ಹತ್ತು ರೂಪಾಯಿ ಹುಟ್ಟುತ್ತಂತೇಳಿ ಎಲ್ಲರೂ ಮಾಡೋರು. ನಾನು ಲುಕ್ಷನ್ ಮಾಡ್ಕೊಂಡು ಕೊಡಂಗಿಲ್ಲ. ನನಗೂ ಅದ್ರಾಗ ಒಂದು ಹತ್ತು ರೂಪಾಯಿ ಉಟ್ ಉಡ್ತೈತಂದ್ರೆ ಅಷ್ಟೇ. ಅದು ನಾನು ಎರಡು ನೂರು ಸಿಗಲಿ, ನಂಗೆ ನೂರಾರು ರೂಪಾಯಿ ಸಿಗಲ್ಲಕ್ಕ. ಆದ್ರೆ ನನಗೂ ವರ್ತ್ ಅಂತ ಅನ್ಸಿದ್ರೆ ಮಾತ್ರ ನಾ ಸೀರೆ ಕೊಡ್ತೀನಿ ರೀ. ಇಲ್ಲಿಕಪ್ಪ ಅಂತಂದ್ರೆ ನಾ ಕೊಡಂಗಿಲ್ಲ. ನಾಲ್ಕು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಸೀರೆ ಕ್ವಾಲಿಟಿ ಅದಾವೆ, ಹೋಗೇ ಹೋಗ್ತಾವ ಅನ್ನೋದು ಕಾನ್ಫಿಡೆಂಟ್ ಅಂತೂ ಐತೆ ಐತಿ. ಸೊ ಮೈಸೂರು ಕ್ರೇಪ್ ಸಿಲ್ಕ್ನೊಳಗೆ ಇದೊಂದು ಕಲರ್ ಐತಿ ನೋಡ್ರಿ ಫ್ರೆಂಡ್ಸ್, ಇದೊಂದು ಕಲರ್ ಐತಿ. ಇದು ಸಿಕ್ಕಾಪಟ್ಟೆ ಕಲರ್ಸ್ಗಳು ಇದಾಗಿದಾವ. ಬಟ್ ಇದಂತೂ ಯಾರು ಉಡ್ತಾರ ಗೊತ್ತಿಲ್ಲ, ನೋಡಕ್ ಹೆಂಗ್ ಕಾಣಿಸುತ್ತೆ ಹೆಂಗಿಲ್ಲ. ಬಟ್ ಉಟ್ರ ಅನ್ಕೋರು ಕೂಡ ಈ ಸೀರೆ ಲುಕ್ ಡಬಲ್ ಆಗತ್ತಂತಾನೆ ಹೇಳ್ಬೋದು. ಇದ್ರಾಗ ಎರಡು ಪೀಸ್ ಉಳ್ಕೊಂಡಿದಾವ ನೋಡ್ರಿ. ಸೊ ಓಕೆ, ಇಷ್ಟೆಲ್ಲ ಸೀರೆ ಕಲೆಕ್ಷನ್ ಅದಾವು. ಯಾವ್ದು ಬೇಕಲ್ಲ ಸ್ಕ್ರೀನ್ ಶಾಟ್ ತೆಗೀರಿ, ಇಲ್ಲಿ ವಿಡಿಯೋ ಕಾಲ್ ಮಾಡ್ರಿ. ನನ್ನ ಹತ್ರ ಇರೋ ಕಲೆಕ್ಷನ್ಗಳು ನಿಮ್ಮ ಬಜೆಟ್ ಫ್ರೆಂಡ್ಲಿ, ನಾನು ನಿಮ್ಗೆ ಸೀರೆ ಕೊಡ್ತೀನಿ. ಯಾರೇ ಕಾಲ್ ಮಾಡಿದ್ರು ಕೂಡ ಅವ್ರಿಗೆ ಇಲ್ಲ ಅನ್ಬಾರ್ದು. ಅಷ್ಟು ಕಡಿಮೆ ರೇಟ್ನೊಳಗೂ ನನ್ನ ಹತ್ರ ಸೀರೆಗಳು ಅದಾವ. ಎಲ್ಲ ಅಕ್ಕ ತಂಗಿಯರು ಏನಿಲ್ಲ ಅಂದ್ರು ಹಬ್ಬಕ್ಕಂತೂ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಅಂತೂ ಇಟ್ಕೊಂಡೇ ಇಟ್ಕೊಂಡಿರ್ತೀರಿ ಹಬ್ಬಕ್ಕಂತೇಳಿ. ಅಷ್ಟಾದ್ರೂ ಕೂಡ ಇದ್ದೇ ಇರ್ತೈತಿ ಎಲ್ಲ ಹೆಣ್ಮಕ್ಳ ಹತ್ರ. ಅಷ್ಟ್ರೊಳಗೆ ನಾನು ಸೂಪರ್ ಕ್ವಾಲಿಟಿ ಆಗಿರೋಂಥ ಸೀರೆಗಳನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಈ ಸ್ಟಾರ್ಟಿಂಗ್ ತೋರಿಸಿನಲ್ಲ ಆ ಸೀರೆಗಳು ಅಂತೂ ನೀವು ಎಕ್ಸ್ಪೆಕ್ಟೇ ಮಾಡಲ್ಲ, ಅಷ್ಟು ಕಡಿಮೆ ಪ್ರೈಸ್ನೊಳಗೆ ಕೊಡಕತ್ತೀನಿ ಅಂತ ಹೇಳ್ತೀನಿ. ಸೊ ಪಟ ಪಟ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ಕಾಂಟ್ಯಾಕ್ಟ್ ಮಾಡ್ರಿ. ಮೊಬೈಲ್ ಕೂಡ ನಾನು ಇಲ್ಲೇ ಇಟ್ಕೊಂಡಿನಿ. ಪಟ ಪಟ ಅಂತೇಳಿ ಬುಕ್ ಮಾಡ್ಕೋರಿ. ಅಮೌಂಟ್ ಯಾರು ಹಾಕ್ತೀರಿ? ಈಗ ಹಂಗ ಹಬ್ಬ ಭಾಳ ದೂರ ಏನು ಉಳ್ದಿಲ್ರಿ, ಆಯ್ತು ಇನ್ನೇನು ಉಣಿ ಬಂದೇ ಬಿಡುತ್ತೆ ನಾಳೆಗರೆ ನಾಡ್ದರ. ಸೊ ನನಗೂ ನೀವು ಬೇಗ ಬುಕ್ ಮಾಡ್ಕೊಂಡ್ರೆ ಹಬ್ಬ ಅನ್ನೋಷ್ಟೊತ್ತಿಗೆ ನಿಮ್ಮ ಸೀರೆಗಳು ಬಂದು ತಲುಪ್ತಾವ. ಈಗ ಕೊರಿಯರ್ ಮಾಡಕ್ಕೆ ನಿಮ್ಗೆ ಏನಂತಂದ್ರೆ ನಾನು ನಿಮ್ಗೆ ಕೊರಿಯರ್ ಮಾಡ್ಬೇಕಲ್ಲ ಮನೆಗೆ, ಒಂದು ನಾಲ್ಕು ದಿನ ಹಿಂದೆ ಮುಂದೆ ಆತಿರ್ತಾವ ಹಬ್ಬದ ಸೀಸನ್, ಆ ಕಡೆ ಈ ಕಡೆ ಮಳೆ ಹಂಗ ಹಿಂಗ ಅಂತೇಳಿ. ಹಂಗಂತೇಳಿ ಫಟಾಫಟ್ ನೀವು ಬುಕ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ನಿಮ್ಗೆ ಆದಷ್ಟು ಲಗೂಟ ಸೀರೆಗಳು ಮನೆಗೆ ಬರ್ತಾವ. ಸೊ ಬೇರೆ ಕಡೆ ಎಲ್ಲ ತೊಗೊಂತಿರ್ತೀರಲ್ಲ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಈ ಇಷ್ಟು ಸೀರೆ ಒಳಗೆ ನಿಮ್ಗೆ ಇಷ್ಟ ಆಗಿತ್ತು, ನೀವು ಬೇರೆ ಕಡೆ ಹೋಗಿ ತೊಗೊಳೋರಾಗಿದ್ರಪ್ಪ ಅಂದ್ರೆ ಬೇರೆ ಕಡೆ ತೊಗೊಳೋದೇ ನಂಬಲ್ಲಿ ತಗೋರಿ. ನನಗೊಂದು ನಿಮ್ಮಿಂದ ಹೆಲ್ಪ್ ಆದಂಗೆ ಆಗುತ್ತಂತ ಹೇಳ್ತೀನಿ. ಓಕೆ, ಧನ್ಯವಾದಗಳು.